ಆದ್ರಿ ಇವಾಗ ಇವಾಗ ಏನಾಗಿದೆ ಅಂತಂದ್ರೆ ಸಿಎಂ ಪತ್ನಿಯವರೇ ಮುಡಾಕಿ ಒಂದು ಪತ್ರ ಬರ್ದಿದ್ರು.
It's a fact. ತಪ್ಪೇನಿದೆ ಅದಕ್ಕೆ?
ಅಂದ್ರೆ ಅಂದ್ರೆ ಈ ನಮಗೆ ಇಂಥದ್ರ ಇಂಥದ್ರಲ್ಲೇ ನಿವೇಶನ ಕೊಡಿ ಅಂತ ಪತ್ರ
ಅದ್ರ ತಿದ್ದಿ ಅದು ವೈಟ್ ಕಲರ್ ಹಚ್ಚ ಸರ್ ಅದು.
ನೋಡಿ, ಒಂದು ಒಂದು ದಯಮಾಡಿ ನಾನು ಮಾಧ್ಯಮದ ಸ್ನೇಹಿತರ ಜೊತೆಗೆ ಹೇಳ್ತೇನೆ, ಸ್ವಲ್ಪ ಸಾಮಾನ್ಯ ಜ್ಞಾನ ಅಂತಾರಲ್ಲ, ತಿಳುವಳಿಕೆ, ಸಾಮಾನ್ಯ ತಿಳುವಳಿಕೆಯನ್ನು ಯೂಸ್ ಮಾಡಿ.
ಬರ್ದಿದ್ರು.
ಇದರಲ್ಲಿ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಇದರಲ್ಲಿ ಭ್ರಷ್ಟಾಚಾರ ಆಗಲಿ, ಕಾನೂನಿನ ವಿರುದ್ಧ ಆಗಲಿ ಏನು ನಡೆ ನಡೆದಿದೆ, ಮುಖ್ಯಮಂತ್ರಿಗಳಾಗಲಿ ಮುಖ್ಯಮಂತ್ರಿ ಕುಟುಂಬದಾಗಲಿ, ಅವ್ರ ಜಮೀನನ್ನು ಮೂಡಾದವರು ವಶಪಡಿಸ್ಕೊಂಡಿದ್ದಾರೆ. ಅದಕ್ಕೆ ಕಾಂಪನ್ಸೇಷನ್ ಕೊಡಿಯಪ್ಪ, ನಮ್ಮ ಭೂಮಿನಾರು ಕೊಡಿ ಶೇರಿಂಗ್ ಇದರಲ್ಲಿ ಅಂತ ಹೇಳಿದ್ದಾರೆ. ಶೇರಿಂಗ್ ಪ್ರಕಾರ ಮೂಡ ಫಿಫ್ಟಿ ಫಿಫ್ಟಿ ಕೊಟ್ಟಿದೆ
ಅಲ್ಲ ಸರ್, ಲೆಟರ್ ಯಾಕ
ಅಲ್ಲ ಸರ್, ಇಂಥ ಇಂಥದ ಇಂಥದೇ ನಗರದಲ್ಲಿ ಕೊಡಬೇಕು ಅಂತೇಳಿ ಅವರು ಪತ್ರ ಬರೆದು ಉಲ್ಲೇಖ ಮಾಡಿದ್ದಾರೆ ಅಂತ.
ರೀ. ಅಲ್ಲಿ ಆಗಲಿ, ನಾ ನಾ ಕೇಳ್ತೀವಿ ನಮಗಿಂತಲ್ಲಿ ಕೊಡು ಅಂತ ಬರ್ದಿರ್ತೀವಪ್ಪ. ಅಲ್ಲಿ ಲ್ಯಾಂಡು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಸೈಟ್ ಮಾಡಿ ಹಂಚ್ಬಿಟ್ಟಿದೆ ನೋಡಿ.
ಸರ್?
ಸ
ಸರ್, ಎಣ್ಣೆ ಆದ್ಮೇಲೆ ಕೃಷಿ ಭೂಮಿ
ಸರ್, ಅಧಿಕಾರಿಗಳು ಅದನ್ನ ವೈಟ್ನರ್ ಯಾಕೆ
ನೋಡಿ, ಒಂದು ನಿಮ್
ಅಂತ ಖರೀದಿ
ಹಾಕಿದಾರೆ
ಒಂದು ನಿಮಿಷ ಒಂದು ನಿಮಿಷ ಬಾಟಮ್ ಲೈನ್ ಹೇಳ್ಬಿಡ್ತೇನೆ.
ಮಾಡಿದ್ದಾರೆ ಎಣ್ಣೆ ಆದ್ಮೇಲೆ ಕೃಷಿ ಭೂಮಿ ಅಂತ ಖರೀದಿ ಮಾಡಿದ್ದಾರೆ ಅಂತ ಇವತ್ತು ಎಣ್ಣೆ ಆದ್ಮೇಲೆ ಕೃಷಿ ಭೂಮಿ ಅಂತ siddaramaiah ನವರು ಅಳಿಯ ಖರೀದಿ ಮಾಡಿದ್ದಾರೆ ಅಂತ ಒಂದು ಡಾಕ್ಯುಮೆಂಟ್ ಅನ್ನ ಕುಮಾರ್.
ಇದು ಅನಾವಶ್ಯಕ, ಇದು ಅಲ್ಲ ಅನಾವಶ್ಯಕ. ನೋಡಿ, ನನಗೆ ನನಗೆ ಆ ಕೇಸ್ ಗೊತ್ತಿದೆ ಮತ್ತು I know the land revenue act, I know this thing. ಅದರಲ್ಲಿ ಯಾವುದೇ ಕಾನೂನು ಬಾಹಿರ ಕೆಲಸ ನಡೆದಿಲ್ಲ. ಕಾನೂನು ಬಾಹಿರ ಕೆಲಸ ನಡೆದಿದ್ರೆ ಕೋರ್ಟಲ್ಲಿ ಚಾಲೆಂಜ್ ಮಾಡ್ಕೊಳ್ಳಿ, ನಾವೇನು ಬೇಡ ಅಂತ ಹೇಳಿಲ್ಲ. ನೋಡಪ್ಪ, ನಾನು ಆ ಕೇಸನ್ನು ಓದಿದೆ, ನಾನು ಚೀಫ್ ಮಿನಿಸ್ಟರ್ನೇನು ಡಿಫೆಂಡ್ ಮಾಡಲಿಕ್ಕೆ ನಾನು ಮಾತಾಡ್ತಾ ಇಲ್ಲ. ಆದರೆ ಕಾನೂನು ಕಾನೂನು ಪ್ರಕಾರ ಮುಖ್ಯಮಂತ್ರಿಗಳ ಯಾವುದೇ ತಪ್ಪಿಲ್ಲ, ಅವರ ಮನೆಯವ್ರ ತಪ್ಪಿಲ್ಲ, ಅವ್ರ ಸಂಬಂಧಿಕರು ತಪ್ಪಿಲ್ಲ. ನೋಡಿ, ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ, ಇದು ಅನಾವಶ್ಯಕವಾಗಿ ಚರ್ಚೆ ಆಗ್ತಾ ಇದೆ. ಈ ಲ್ಯಾಂಡನ್ನು ಡಿನೋಟಿಫಿಕೇಷನ್ ಆದದ್ದು ಯಾವಾಗ? ಏನು ಸಿ ಎಮ್ ಅವರು ಹೆಂಡತಿ ಇದ್ದಾಗ ಏನಾರ ಡಿನೋಟಿಫಿಕೇಷನ್ ಮಾಡ್ಕೊಂಡ್ರಾ? ಅವ್ರ ಅಳಿಯನ ಹೆಸರಲ್ಲಿ ಏನಾರ ಡಿನೋಟಿಫಿಕೇಷನ್ ಮಾಡ್ಕೊಂಡ್ರಾ?
ಸರ್, ಲೆಟರ್ ಈಗ ವೈರಲ್ ಆಗೈತೆ sir, whitener hockey ಅಲ್ಲ ಸರ್, sir ಅದ್ರಲ್ಲಿ ಇರೋದನ್ನ
ಒಂದು ನಿಮಿಷ ಒಂದು ನಿಮಿಷ let me complete let me come
ನೀವು ಅಲ್ಲ ಸರ್, ಏನ್
ವೈಟ್ನರ್ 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 ಅಧಿಕಾರಿಗಳು ವೈಟ್ನರ್ ಹಾಕಿದಾರ, ವೈಟ್ನರ್ ಹಚ್ಚಾರ ಅದ್ರ ಮೇಲೆ ಲೆಟರ್ಗೆ ವೈಟ್ನರ್ ಹಾಕ್ಯಾರ.
ನೋಡಿ, ನಾನು let me complete let me complete. ಇದು ನೈಂಟಿ ಅದು ಮಾ ಆಗಲಿ, ಎನ್ಕ್ವೈರಿ ಆಗಲಿ
ಅಲ್ಲ ಸರ್, ಅಂದ್ರೆ ಅಲ್ಲ
ಮತ್ತೆ ಅಧಿಕಾರಿಗಳು ಮಾಡಿದ ತಪ್ಪು ಸರ್ ಅದು ಇವಾಗ ಸರ್.
ನೋಡಿ, ಅದ್ರ ಆಗಲಿ. ನೋಡಿ, ಆರೋಪಗಳನ್ನು ಮಾಡೋದು ಭಾಳ ಸುಲಭ. ಈ ಕೇಸಲ್ಲಿ ನೂರಕ್ಕೆ ನೂರರಷ್ಟು ಮುಖ್ಯಮಂತ್ರಿಗಳ ತಪ್ಪಿಲ್ಲ. ಮುಖ್ಯಮಂತ್ರಿಗಳನ್ನು ಏನೂ ಮಾಡಲಿಕ್ಕಾಗಲ್ಲ. ಸುಮ್ಮನೆ ಕಾನೂನಿನಲ್ಲಿ ವಿಚಾರಣೆ ಮಾಡಲಿಕ್ಕೆ ಹೇಳ್ಬೋದು, ಇನ್ನೊಂದು ಮಾಡ್ಬೋದು. ಈಗ ನಾನು ನಿಂತಿದ್ದೇನೆ, ಯಾರಾದರೂ ಬೇಕಾದ್ರೂ ಒಂದು ಕಂಪ್ಲೇಂಟ್ ಕೊಡ್ಬೋದು. ಕಂಪ್ಲೇಂಟ್ಗೆ ಹೋದ ತಕ್ಷಣ ಪೊಲೀಸರು ಎನ್ಕ್ವೈರಿ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ಎನ್ಕ್ವೈರಿ ಮಾಡಿದ ತಕ್ಷಣ ನಾನು ಅಪರಾಧಿ ಅಲ್ಲ. ಇಲ್ಲಿ ಯಾವುದೇ ತಪ್ಪಿಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡಿ. ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ಡಿನೋಟಿಫಿಕೇಷನ್ ಆಗ್ಬೇಕಾದ್ರೆ ಇದು ಒಂದೇ ಲ್ಯಾಂಡ್ ಆಗಿಲ್ಲ. ಒಟ್ಟಾರೆ ಮೂಡಾದಲ್ಲಿ ಸಾವಿರಾರು ಎಕರೆ ಲ್ಯಾಂಡ್ಗಳನ್ನು ಬಾಲಸುಬ್ರಹ್ಮಣ್ಯ ನೇತೃತ್ವದ ಸಮಿತಿ ರಚನೆ ಆಗಿತ್ತು. ಅವರು ಇದು ಸರಿಯಾಗಿ ಕಾನೂನು ಪ್ರಕಾರ ಅಕ್ವೈರ್ ಆಗಿಲ್ಲ, ಇದನ್ನೆಲ್ಲ ಡಿನೋಟಿಫೈ ಮಾಡಿ ಅಂತ ಹೇಳಿದಾಗ ಅದು ಡಿನೋಟಿಫೈಡ್ ಆಗಿದೆ. ಆ ಸಂದರ್ಭದಲ್ಲಿ ಚೀಫ್ ಮಿನಿಸ್ಟ್ರು ಅಳಿಯಂದಾಗಲಿ ಚೀಫ್ ಮಿನಿಸ್ಟರ್ ಹೆಂಡತಿನಲ್ಲಿ ಲ್ಯಾಂಡ್ ಇರಲಿಲ್ಲ. ಇದು ನೈನ್ಟೀನ್ ನೈಂಟಿ ಸೆವೆನ್. ಇವ್ರು ಲ್ಯಾಂಡ್ ಪರ್ಚೇಸ್ ಮಾಡಿದ್ದು ಯಾರಿಂದ, ಯಾವಾಗ? ಟೂ ತೌಸಂಡ್ ಫೋರಲ್ಲಿ, after six and half years ಆದಮೇಲೆ. ಯಾರಿಂದ? ಆ ನಿಂಗ ಅನ್ನೋಂಥ ಮಗನಿಂದ. ಎಷ್ಟು ಆಫ್ಟರ್ ನೋಟಿಫಿಕೇಷನ್ ಆಗಿ ಸಿಕ್ಸ್ ಆ್ಯಂಡ್ ಹಾಫ್ ಇಯರ್ಸ್ ಆದಮೇಲೆ ಟೂ ತೌಸಂಡ್ ಫೋರಲ್ಲಿ. ಟೂ
ಸರ್, ಈಗ
ಸರ್, ಎರಡ್ ಸಾವಿರದ ಹದಿನೈದರಲ್ಲಿ
ನೀವು ಅದ್ರ ಬ- ಇಲ್ಲ, ಇದ್ರ ಬಗ್ಗೆ ಹೇಳಿಲ್ಲ sir.
ನೋಡಿ, ಆಯ್ತು ರೀ, N A please understand the law. ನೋಡಿ, ಎನ್ ಎ ಈಗ ಒಂದು ಲ್ಯಾಂಡ್ ಆಗ್ತದೆ, ಎರಡು ವರ್ಷ ಒಂದು ವರ್ಷ ಹಿಂಗೆ ಕಂಡೀಷನ್ ಹಾಕಿ ಕೊಡ್ತಾರೆ. ನೀವು ಎರಡು ವರ್ಷದೊಳಗಾಗಿ ನೀವು ಈ ಥರ ನಾವು ಕಂಡೀಷನ್ ಪ್ರಕಾರ ಷರತ್ತುಗಳನ್ನು ಒಪ್ಪಿದರೆ ಮಾತ್ರ ಇದು ನಾನ್ ಅಗ್ರಿಕಲ್ಚರ್ ಇರುತ್ತೆ, ಇಲ್ಲದಿದ್ದರೆ ಮತ್ತೆ ನಾವು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಮಾಡುವಂಥ ಅಧಿಕಾರ ಇರುತ್ತೆ. ಹೀಗಾಗಿ ಆ ಲ್ಯಾಂಡು ಡಿನೋಟಿಫೈ ಆದಮೇಲೆ ಏನು ಲ್ಯಾಂಡ್ ತಗೊಂಡಿದ್ರು ಡಿನೋಟಿಫೈ ಆದಮೇಲೆ it is again back to the as agriculture status, there is nothing wrong.
ಅಲ್ಲ ಇದ್ರ
ಆಮೇಲೆ ನಾನು ಚಾಲೆಂಜ್ ಮಾಡಬೇಕಾದ್ರೆ ಯಾರು? Not A government. Challenge ಮಾಡಬೇಕಾದವ್ರು ಮಾರಬೇಕಾದಂಥ party, ಅವ್ರು ಮಾರಿದ್ದಾರೆ. It's a it is a private property, it is not a government property. Nineteen thirty five ಕೂಡ ಲ್ಯಾಂಡು ಅಕ್ವಾ ಇದನ್ನ ಗೌರ್ಮೆಂಟ್ ಅಲಾಟ್ ಮಾಡಿಲ್ಲ, ಅದನ್ನ ಅವ್ರಿಗೆ ಯಾರಿಗೆ ನಿಂಗ ಅನ್ನೋರಿಗೆ ಆಕ್ಷನ್ನಲ್ಲಿ ತೆಗೆದುಕೊಂಡಿದ್ದಾರೆ. ಹೀಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಚರ್ಚೆ ನಡೀತಿದ್ರೆ ನಡೀಲಿ.
ಅಲ್ಲ ಸರ್, ಅಲ್ಲ ಸರ್, ರಾಜ್ಯಪಾಲರಿಗೆ ಇದೆಲ್ಲ ಗೊತ್ತಾಗಲಿಲ್ಲ ಅಂತ.
ನಂದೇ ನೋಡಿ, ರಾಜ್ಯಪಾಲರಿಗೆ ಒತ್ತಡ ಇದೆ, ರಾಜ್ಯಪಾಲರಿಗೆ ಗೊತ್ತಿದೆ ಇದು ನಾನು ಮಾಡ್ತಾ ಇರೋದು ತಪ್ಪು ಅಂತ ರಾಜ್ಯಪಾಲರಿಗೆ ಗೊತ್ತಿದ್ದು ಅವ್ರು ತಪ್ಪು ಮಾಡ್ತಾ ಇದ್ದಾರೆ. ನಾಳೆ ಕೋರ್ಟಲ್ಲಿ ವಿಷಯ ಬರುತ್ತೆ ನೋಡಿ.
ಯಾವ
ಕೋರ್ಟ್ ಭಾಳ ಜಾಣ್ಮೆ ನಡೆ ತೋರಿಸಿದ್ದಾರೆ.
ಒತ್ತಡ ಒತ್ತಡ ಯಾರು ಹಾಕ್ ಒತ್ತಡ ಯಾರು ಹಾಕಿರ್ತಾರೆ?
ಟ್ವೆಂಟಿ ನೈನ್ ಯಾರು ಹಾಕಿರ್ತಾರೆ? ಕೇಂದ್ರ ಸರ್ಕಾರ ಹಾಕಿರ್ತದೆ, ಬಿಜೆಪಿ ಪಾರ್ಟಿಯವ್ರು ಹಾಕಿರ್ತಾರೆ.
ಸರ್, ನಿಮ್ಮ ಸರ್ಕಾರ sir
it's ಆಬ್ವಿಯಸ್ ಅಲ್ಲ, it is quite
sir, ಈಗ
ನಿಮ್ಮ ಸರ್ಕಾರ
obvious.
ಸರ್ ಸರ್ ತಾವು ಕಳೆದ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರಿ
ರಾಜ್ಯಪಾಲರ ಮೇಲೆ ಕಾನೂನು ಹೋರಾಟ ಏನಾದ್ರು ಮಾಡ್ತಾ ಅಂತ?
ಇವೆಲ್ಲ
ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಅವಕಾಶ ಕೊಡಕ್ ಬರಲ್ಲ ಅಂತ
ನಿಮ್ಮ ಸರ್ಕಾರ ಕಾನೂನು ಹೋರಾಟ ಏನಾದ್ರು ಮಾಡ್ತಾ ರಾಜ್ಯ
ಹ್ಞೂ
ಹೇಳಿದ್ರಿ, ಈಗ ಕೊಟ್ಟಿದ್ದಾರೆ.
ಸರ್ಕಾರದ ಮೇಲೆ, ಇದು ರಾಜ್ಯಪಾಲರ ಮೇಲೆ?
ಅದೇ ತಪ್ಪು ಅಂತ ಹೇಳ್ತಾ ಇದ್ದೀನಲ್ಲ ನಾನು. He has no role at all under seventeen A of the anti corruption ಇದೇನು ಆ್ಯಕ್ಟ್ ಇದೆ, ಆ್ಯಕ್ಟಲ್ಲಿ ಯಾರಿಗೆ ಸೆವೆಂಟೀನ್ ಎನಲ್ಲಿ ಕೊಡೋಕ್ಕೆ ಬರುತ್ತೆ? ದಯವಿಟ್ಟು ತಾವು ಆ ಕಾನೂನನ್ನು ಓದ್ರಿಬೇಕಾರೆ ರಾಜ್ಯಪಾಲರು. Seventeen A is very very clear, categorically clear. Central government ಒಂದು ಕೂಡ ಆರ್ಡರ್ ಪಾಸ್ ಮಾಡಿದೆ ಅದರ ಮೇಲೆ. Only investigation officers, either police, if they asked, governor can sanction for this thing. ಹಿಂಗಾಗಿ ಅದು ಅದು ಪ್ರಯೋಜನ ಇಲ್ಲ, ಸುಮ್ಮನೆ ಒತ್ತಡ ಕೊಟ್ಟಿದ್ದಾರೆ.
ಅಲ್ಲ ಸರ್, ಗವರ್ನರ್ ಕೂಡ ಲೀಗಲ್ ಒಪಿನಿಯನ್ ತಗೊಂಡೇ ಇರ್ತೀರಿ ಅಂತ ಕೊಟ್ಟಿರುವಂಥದ್ದು
ಸರ್
ನೋಡಿ, ಲೀಗಲ್ ಒಪಿನಿಯನ್ ಕೊಡುವಾಗ ಎಲ್ಲವನ್ನ ಈತ ಇಫ್ಸ್ ಆ್ಯಂಡ್ ಬಟ್ಸ್ ಅಂತ ಕೊಟ್ಟಿರ್ತಾರೆ. ಆದರೆ ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಯಾವುದೇ ತಪ್ಪಿಲ್ಲ ಮತ್ತು ಅವರ ಮನೆಯವ್ರದ್ದು ಯಾವುದು ತಪ್ಪಿಲ್ಲ, ಅವ್ರ ಸಂಬಂಧಿಕರು ಯಾವ ತಪ್ಪಿಲ್ಲ. It is a private property, it is not a government property. ಇಲ್ಲಿ ಯಾರು ಅದನ್ನ ಲ್ಯಾಂಡ್
ಸರ್
ಸರ್, ಇವತ್ತು
ಕಬಳಿಸಿಲ್ಲ.
ಎರಡ್ ಸಾವಿರದ ಹದಿನೈ ಸರ್ ಎರಡ್ ಸಾವಿರದ ಹದಿನೈದರಲ್ಲಿ ಸಿ ಎಂ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಅಕ್ರಮವಾಗಿ ಗಣಿಗಾರಿಕೆ ಅನುಮತಿ ಕೊಟ್ಟಿದ್ದಾರೆ, ಸಮಯ ಬಂದಾಗ ನಾನು ದಾಖಲೆ ಬಿಡುಗಡೆ
ಲೆಟರ್ನಲ್ಲಿ ಕುಮಾರ್ ಸರ್ ಲೆಟರ್ನಲ್ಲಿ
ಕೊಡಲಿ, ಒಳ್ಳೇದಲ್ಲ.
ಮಾಡ್ತೀನಿ ಅಂತ ಹೇಳಿದ್ರು.
ಕುಮಾರಸ್ವಾಮಿ ಅವ್ರು ಹೇಳ್ತಾನೆ ಇರ್ತಾರೆ, ಅವಾಗ ಅವಾಗ ಹೇಳ್ತಾನೆ ಇರ್ತಾರೆ, ಒಂದು ದಾಖಲೆ ಬಿಡುಗಡೆ ಮಾಡಿಲ್ಲ.
ಸರ್, ಈಗ ಅವರು ಪತ್ನಿ ಬರ್ದಿರುವಂತ ಲೆಟರ್ ಬಿಡುಗಡೆ ಮಾಡಿದ್ದಾರೆ
ಏನು ತಪ್ಪಿದೆ ರೀ?
ವೈಟ್ನರ್ ಹಚ್ಚಾರ ಸರ್, ವೈಟ್ ಸರ್ ಸರ್ ಬರ್ದಾರ
ಎಸ್, ಬ ಬರ್ದಿದ್ದಾರಪ್ಪ.
ವೈಟ್ನರ್ ಹಚ್ಚಾರ ಅಂತ ಹೇಳಿ.
ನಾ ಅಲ್ಲಿ ವೈ ಅಲ್ಲ, ಒಂದು ನಿಮಿಷ ರೀ ರೇ ಒಂದು ನಿಮಿಷ ರೀ.
ವೈಟ್ನರ್ ಹಚ್ಚಾರ ಸರ್ ಅಧಿಕಾರಿಗಳಲ್ಲಿ. ಯಾಕೆ ತಪ್ಪಾಗಿದ್ರೆ ಯಾಕೆ ವೈಟ್ನರ್ ಹಚ್ತಾರೆ
ಅವ್ರ ಖಾಸಗಿ ಪ್ರಾಪರ್ಟಿ ಅವ್ರು ಬರ್ದಿದ್ದಾರೆ. What is wrong in that? If you ask me
ಅಲ್ಲ, ವೈಟ್ನರ್ ಯಾಕೆ ಹಚ್ಬೇಕಾಯ್ತು ಸರ್?
ವೈಟ್ನರ್ ಯಾಕೆ ಹಚ್ಚಿದ್ರು sir?
as a as a ಒಂದು ನಿಮಿಷ ರೀ, ನಾನು ನಾನು ಕೇಳ್ತೇನೆ, ನಾ ಒಂದು ನಿಮಿಷ
Whitener ಯಾಕೆ ಹಚ್ಬೇಕಾಯ್ತು ಅಧಿಕಾರಿಗಳನ್ನು ಸರ್? ಸರ್, ಬರೆಯೋದು ತಪ್ಪಲ್ಲ ಸರ್, ವೈಟ್ನರ್ ಈಗ ಸರ್ ತಪ್ಪಲ್ಲ ಬರೆಯೋದಲ್ಲ.
ಒಂದ್ ಒಂದೇ ಒಂದ್ ಸರ್ ಸರ್ ಆಯ್ತು ಹೇಳಿ.
ಸರ್, ಹೇಳ್ರಿ ಸರ್.
ಅಲ್ಲ, ಒಂದು let me complete. ನೋಡಿ, ಮುಖ್ಯಮಂತ್ರಿಯವರ ಪತ್ನಿ ಆ ಥರ ಪತ್ರ ಬರೆದು ಈ ಥರ ನಮ್ಮ ಲ್ಯಾಂಡ್ ಕೊಡ್ರಿ ಅಂತ ಕೇಳಿದ್ರು ತಪ್ಪಲ್ಲ.
ಅರೆ, ಅವ್ರ ಲ್ಯಾಂಡನ್ನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಯಾರು? ಮುಡಾ. ನಮ್ಮ ಬೇರೆ ಅಲ್ಲಿ ಅಲ್ಲಿ ಸೈಟ್ ಮಾಡಿಬಿಟ್ಟಿದ್ದಾರೆ, ಆಲ್ರೆಡಿ ಸೈಟ್ ಮಾಡಿ ಹಂಚಿಕೆ ಆಗಿಬಿಟ್ಟಿದೆ. ಫಿಫ್ಟಿ ಪರ್ಸೆಂಟ್ ನಮಗೆ ಇಂಥ ಇದರಲ್ಲಿ ಕೊಡಿ ಅಂತ ಬರ್ದಿದ್ರೆ ತಪ್ಪೇನಿದೆ?
ತಪ್ಪಲ್ಲ ಸರ್, ವೈಟ್ನರ್ ಹಚ್ಚಿದ ದಾಖಲಾತಿ ಬಿಡುಗಡೆ ಆಗಿದೆ.
ವೈಟ್ನರ್ ಹಚ್ಚಿದೀವಪ್ಪ, ಅಲ್ಲಿ ಏನಾರ ಟೈಪ್ ಟೈಪ್ ತಪ್ಪು ಹೊಡೆದಿರ್ಬೋದು ನೋಡಿ.
ತಪ್ಪ ಅಲ್ಲ, ಅವಾಗೆಲ್ಲ ನೀವಲ್ಲ sir, very good ಅವಾಗಿದ್ದ ಯಾಕೆ?
ಅದನ್ನೆಲ್ಲ it is a challengeable, it is a ನೋಡಿ, ಒಂದು ಮಾತು ನಾನು ಫೈನಲ್ ಹೇಳ್ತೇನೆ, ನೀವೆಷ್ಟೇ ಕೇಳಿದ್ರು ಕೂಡ it is a matter is challengeable in the court of law.
ಹ್ಞೂ ಸರ್,
Sir, ಈಗ ರಾಜ್ಯಪಾಲರ ವಿರುದ್ಧ ಕಾನೂನು ಹೋರಾಟ ಏನಾರು ಮಾಡ್ತೀರಾ?
ಕಾನೂನು ವಿರುದ್ಧ ಹೋರಾಟ ಏನು ಮಾಡ್ಬೋದು? ನಾಳೆ ನಾಳೆ
ಅಲ್ಲ, ರಾಜ್ಯಪಾಲರ ವಿರುದ್ಧ ರಾಜ್ಯಪಾಲ ವಿರುದ್ಧ ಕಾನೂನು.
ನೋಡಿ, ರಾಜ್ಯಪಾಲರನ್ನ ವಾಪಸ್ಕೊಳ್ಳಿ ಅಂತೇಳಿ ಪತ್ರ ಬರಿಬೋದು ನಾವು ರಾಜ್ಯ ಸರ್ಕಾರದಿಂದ. ಕರ್ಸ್ಕೊಳ್ಳೋದು ಬಿಡೋದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು. ಯಾಕಂದ್ರೆ ಇದು ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ನೇಮಕಾತಿಯನ್ನು ರಾಷ್ಟ್ರಪತಿ ಮೂಲಕ ಮಾಡ್ತಾರೆ. ಇವೆಲ್ಲ ಇರ್ತದೆ, ಅಪಾದನೆಗಳು ಇವೆಲ್ಲ ಇದ್ದೇ ಇರ್ತದೆ.
ರಾಜಕೀಯ
ಏನು ಆಮೇಲೆ ಇದೇನು ಹೊಸದಲ್ಲ. ಬಿ ಜೆ ಪಿ ಸರ್ಕಾರ, ಮೋದಿಯವ್ರ ಸರ್ಕಾರ ಬಂದ ಮೇಲೆ ಎಲ್ಲ ಕಡೆ ರಾಜ್ಯಪಾಲರನ್ನ ಮುಖ್ಯಮಂತ್ರಿಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತಾರೆ. ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾರೆ,
ಯಡಿಯೂರಪ್ಪರ ಪ್ರಕರಣದಲ್ಲೂ ಅದೇ ಆಯ್ತು ಅನ್ನೋದು ವಾದ ಸರ್.
ಸರ್ ಸರ್ ಈಗ ಏನಾಗ್ತಿದೆ ಅಂದ್ರೆ ಸರ್,
ಆಗ್ತದೆ. ಇವೆಲ್ಲ ಇವೆಲ್ಲ ಪೊಲಿಟಿಕಲ್ ಫೈಟ್ ಇದ್ದೇ ಇರುತ್ತೆ. I don't think any problem with the chief minister.
ಸಾಕಷ್ಟು
ಇದು
sir ಪಶ್ಚಿಮ ಬಂಗಾಳದ ಸರ್ ಈಗ ಪಶ್ಚಿಮ ಬಂಗಾಳದ ಇಶ್ಯೂನ ರಾಹುಲ್ ಗಾಂಧಿ ಅವರು ಟೀಕೆ ಮಾಡಿದ್ದಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಏನ್ ಹೇಳ್ತಿದ್ದಾರೆ, ಮೊದಲು ನೀವು ಸಿಎಂ siddaramaiah ರಿಸೈನ್ ತಗೊಳ್ರಿ, ಆಮೇಲೆ ಪಶ್ಚಿಮ ಬಂಗಾಳ ಬಗ್ಗೆ
ಕಾಂಗ್ರೆಸ್ ಟೆಕಪ್ಪರ್ ಕೊಡಿ ಸರ್.
ನೋಡಿ, ರಾಜಕೀಯವಾಗಿ ನೋಡಿ ನೋಡಿ ರಾಜಕೀಯವಾಗಿ ಯಾರು ಏನಾದ್ರು ಮಾಡ್ಕೊಳ್ಳಿ, ನಾನು ಕಾನೂನು ಪರ ಮಾತಾಡ್ತೇನೆ.
ಮಾತಾಡ್ರಿ ಅಂತ. ಅಂದ್ರೆ ಇದು ಸೆಂಟ್ರಲಿ ಲಿಂಕ್ ಆಗ್ತಾ ಇದೆ ಸರ್.
ರಾಜಕೀಯವಾಗಿ ನಾನು ಇಪ್ಪತ್ತೆಂಟು ಮಾತಾಡ್ತೇನೆ.
ಸರ್, ನೀವು ರಾಜಕಾರಣ ಸರ್,
ನಾನು ರಾಜಕೀಯ ಮಾತಾಡೋ ಅವಶ್ಯಕತೆ ಇಲ್ಲ, ರಾಜಕಾರಣ ಮಾತಾಡೋದು ಭಾಷಣ ಮಾಡ್ತೇನೆ.
ರಾಜಕಾರಣಿ ಸರ್ ನೀವು, ಅದಕ್ಕೆ ಕೇಳ್ತೀವಿ
ಇಲ್ಲಿ ನಾನು ಇಷ್ಟೇ ಹೇಳ್ತೇನೆ, ದಯವಿಟ್ಟು it's my request you, ಈ ಕೇಸ್ನಲ್ಲಿ court of law will take a decision.
Sir.
ಯಾರು ಏನು ಮಾಡೋಕ್ಕಾಗಲ್ಲ. ನಾನು ನಾನು ಓದಿದ ನಾನು ಓದಿದ ಕಾನೂನು ಪ್ರಕಾರ ಮುಖ್ಯಮಂತ್ರಿಗಳಾಗಲಿ, ಅವರ ಧರ್ಮಪತ್ನಿ ಆಗಲಿ, ಅವರ ಸಂಬಂಧಿ ಅಳಿಯ ಆಗಲಿ, ಇದರಲ್ಲಿ ಯಾವುದೇ ಕಾನೂನಿನ ಸಮಸ್ಯೆ ಇಲ್ಲ.
Okay, thank thank you sir.
ಕಾನೂನಿನ ಬಾಹಿರ ಅವ್ರು ಏನು ಕೆಲಸ ಮಾಡಿಲ್ಲ ಅಂತ ನನ್ನ ಮಟ್ ನನ್ನ ಮಟ್ಟಿಗೆ ಗೊತ್ತಿದೆಯಪ್ಪ, as a as a
K K R D B ಅನುದಾನ
ಸರಿ
as a lawyer.
Okay, thank you sir.
Sir, ಈಗ Sir
lawyer.
K K R D B.
sir K K R D B ದುಡ್ಡನ್ನ ಎರಡ್ನೂರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.